ವರ್ಷದ ಮೊದಲನೇ ಮಳೆ ಬರ್ತಾ ಇದೆ ತುಮಕೂರಲ್ಲಿ. ಕರೆಂಟು ಡಮ. ಓ, ಸಿಡ್ಲು ಹೊಡೀತು, ಸರಿಯಾಗಿ ಹೊಡೀತು ಸಿಡ್ಲು. ನೋಡ್ತಾ ಇದ್ದೀರಲ್ಲ, ನಾವು ನಮ್ಮ ತಂಗಿಯ ಜೊತೆ ನೆನೀತಾ ಇದ್ದೀವಿ ಸದ್ಯಕ್ಕೆ. ತಂಗಿ ಅಂದರೆ ಜೊತೆಗೆ ಹುಟ್ಟಿರೋ ಆಗಲಿ, ಇಲ್ಲ ಮನಸ್ಸಿಗೆ ಹತ್ರ ಆಗಿರೋ ತಂಗಿದಿರಲ್ಲ ರೀ. ತಂಗಿ ಅಂದರೆ ಯಾರು ಗೊತ್ತಾ? ನನ್ನ ಮೇಲೆ ಎತ್ಕೊಂಡು ಬರುವಂತಹ ಅಶೋಕ್ ಲೇಲ್ಯಾಂಡ್ ನನ್ನ ತಂಗಿ. ತುಮಕೂರಿನಲ್ಲಿ ಮೊದಲ ಮಳೆ ಬಹಳ ವಿಚಿತ್ರವಾಗಿ ಬರುತ್ತಿದೆ. ತುಮಕೂರಿನಲ್ಲಿ ಮೊದಲನ ಮಳೆ ಏಪ್ರಿಲ್ ತಿಂಗಳಲ್ಲಿ ಬರುತ್ತಿದೆ. ಏಪ್ರಿಲ್ 20 ತಾರೀಕು ಬರುತ್ತಿದೆ ಮೊದಲನ ಮಳೆ. ಮಳೆ ಮಳೆ ಅಲ್ಲ ರೀ, ಮಳೆ. ಮೊದಲನೇ ಮಳೆ ತುಮಕೂರಿನಲ್ಲಿ ಬರುತ್ತಿದೆ, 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 ಬರಲಿ. ಇಷ್ಟೇನ ಮಳೆ? ಏನೋಪ್ಪ, 2024ರ ಮೊದಲನೇ ಮಳೆ. ಉಯ್ಯೋ ಉಯ್ಯೋ ಮಳ್ರಯ್ಯ, ಹೂವಿನ ಗಿಡಕ್ಕೆ ನೀರಿಲ್ಲ, ಎಲ್ಲ ಒಣಗೋಯ್ತು ನನ್ನ ಬೆಳೆ, ಒಣಗೋಯ್ತು, ಒಣಗೋಯ್ತು ನನ್ನ ಬೆಳೆ, ಒಣಗೋಯ್ತು, ಉಯ್ಯೋ ಉಯ್ಯೋ ಮಳ್.